ನಮ್ಮ ಕರ್ನಾಟಕದ ಹೆಮ್ಮೆಯ ನಾಯಕ ನಟ, ಆತ್ಮೀಯ ಸ್ನೇಹಿತರು ಕೂಡ ಡಾಲಿ ಧನಂಜಯ್ ಅವರು ಇವತ್ತು ನಮ್ಮ ಚಾಲುಕ್ಯ ಉತ್ಸವಕ್ಕೆ, ಅದು ವಿಶೇಷವಾಗಿ ಈ ಒಂದು ಕೊನೆಯ ಸಮಾರೋಪ ಸಮಾರಂಭ ಇವತ್ತು ಐಹೊಳೆಯಲ್ಲಿ ನಡೀತಿರುವಂತಹ ಈ ಕಾರ್ಯಕ್ರಮಕ್ಕೆ ಅವರು, ನಾನು ವಿಶೇಷವಾಗಿ ಅವರಿಗೆ ಬರಲೇಬೇಕು ಅಂತ ಆಹ್ವಾನವನ್ನು ಕೊಟ್ಟಾಗ ಅವರ ಶೂಟಿಂಗ್ ಅನ್ನು ನಿಲ್ಲಿಸಿ ಇವತ್ತು ನಿಮ್ಮನ್ನೆಲ್ಲ ಭೇಟಿ ಆಗೋದಕ್ಕೆ ಬಂದಿದ್ದಾರೆ. ಅವರಿಗೆ ಜೋರಾದ ಒಂದು ಚಪ್ಪಾಳೆ. ಇದು ಉತ್ತರ ಕರ್ನಾಟಕ ಆವಾಜ್ ಅಲ್ಲಿದು. ಸ್ವಲ್ಪ ಸೀಟಿ ಕೇಕಿ ಬಂದಾಗ ನಮ್ಮ ಆವಾಜ್ ಗೊತ್ತಾಗತ್ತೆ. ಹಾ, ಹೆಂಗಪ್ಪ ಉತ್ತರ ಕರ್ನಾಟಕ ಅಂದ್ರೆ ಕೇಕಿ ಬಂದಾಗ ಅದು ಮಜಾ. ಇವತ್ತು ಈ ಒಂದು ವೇದಿಕೆಯಲ್ಲಿ ನಾನು ಒಂದನ್ನ ಇವತ್ತು ಘೋಷಣೆ ಮಾಡಕ್ ಹೋಗ್ತಾ ಇದ್ದೀನಿ. ಇದೀಗ ತಾನೇ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿಯವರು ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಇವತ್ತು ಅದ್ದೂರಿವಾದ ಈ ಒಂದು ಸಮಾರೋಪ ಸಮಾರಂಭವನ್ನ ಆಯೋಜನೆಯನ್ನ ಮಾಡಿ ಕಳೆದ ಎರಡು ದಿವಸ ಬದಾಮಿ ಪಟ್ಟದಕಲ್ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡೋದಷ್ಟೇ ಅಲ್ಲ, ಈ ಒಂದು ಉತ್ಸವಕ್ಕೆ ಸುಮಾರು ಅನುದಾನವನ್ನ, ನಾಲ್ಕು ಕೋಟಿ ಅನುದಾನವನ್ನ ಇವತ್ತು ಕೊಡದ ಮುಖಾಂತರ ಈ ಉತ್ಸವವನ್ನ ಅದ್ದೂರಿಯಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಮ್ಮ ಡಾಲಿ ಧನಂಜಯ್ ಅವರು ಒಂದು ವಿಷಯನ್ನ ಹೇಳಿದ್ರು. ಇಲ್ಲಿಯ ಪರಂಪರೆಯ ಬಗ್ಗೆ, ಇಲ್ಲಿಯ ಇತಿಹಾಸ ಬಗ್ಗೆ ಮತ್ತು ವಿಶೇಷವಾಗಿ ದಕ್ಷಿಣ ಪಥೇಶ್ವರ ಅನಿಸಿಕೊಂಡಿರುವಂತಹ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ಇವತ್ತು ಅವರ ಶಿಲಾನ್ಯಾಸದ ಬಗ್ಗೆ ಕೂಡ ಅವರೊಂದು ಡೈಲಾಗ್ ಅನ್ನು ಹೊಡೆದ್ರು. ಅವರ ಒಂದು ಕನಸಿದೆ, ಏನು ದಕ್ಷಿಣ ಪಥೇಶ್ವರ ಅನಿಸಿಕೊಂಡಿರುವಂತಹ ಇಮ್ಮಡಿ ಪುಲ್- ಪುಲಕೇಶಿ ಅವರ ಒಂದು ಚಿತ್ರವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಏನು ಕನಸನ್ನು ಕಂಡಿದ್ದಾರೆ. ಅದನ್ನ ನಾನೇ ನನ್ನ ಎಸ್ ಆರ್ ಕೆ ಪ್ರೊಡಕ್ಷನ್ ಇಂತ್ರ ಇವತ್ತು ಆ ಇಮ್ಮಡಿ ಪುಲಕೇಶ್ವರಿಯನ್ನ ಇವತ್ತು ನಾವು ಮಾಡೋದಕ್ಕ ತಯಾರಿಯನ್ನ ಮಾಡ್ತೀವಿ. ಯಾಕಂದ್ರೆ ನನಗೂ ಕೂಡ ಬಹುದಿನದ ಕನಸಿತ್ತು. ಯಾಕಂದ್ರೆ ಇಮ್ಮಡಿ ಪುಲಕೇಶಿ ಅವ್ರನ್ನ ಇತಿಹಾಸದಲ್ಲಿ ಎಲ್ಲೋ ಮರೆ ಮರೆಮಾಚುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ, ನಮ್ಮ ತಾಯಿಗೆ ಹರಕ ಸೀರೆಯನ್ನು ಉಡಿಸಿ ಬೇರೆ ರಾಜ್ಯದ ತಾಯಿಯರಿಗೆ ಚಲೋ ಸೀರೆಯನ್ನ ಉಡಿಸುವಂತ ಕೆಲಸ ಮಾಡೋದು ಬೇಡ. ನಮ್ಮ ತಾಯಿಗೆ ಒಳ್ಳೆ ಸೀರೆಯನ್ನ ಉಡಿಸುವಂತ ಕೆಲಸ ಮಾಡ್ಬೇಕಂದ್ರೆ ನಮ್ಮ ರಾಜ್ಯದ, ನಮ್ಮ ನಾಡಿನ, ಅದು ಉತ್ತರ ಕರ್ನಾಟಕದ ದಕ್ಷಿಣ ಪಥೇಶ್ವರ ಅನಿಸ್ಕೊಂಡಿರುವಂತ ಇಮ್ಮಡಿ ಪುಲಕೇಶಿಯವರ ಒಂದು ಚಿತ್ರವನ್ನ ನಾವು ತೆಗೆದೇ ತೆಗಿತೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿಯವರು ನನ್ನ ಜೊತೆಗೆ ಇರ್ತಾರನ್ನೋ ಒಂದು ವಿಶ್ವಾಸದ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮಾಡೋಣಲ್ಲಪ್ಪ, ನಮ್ಮ ಡಾಲಿ ಧನಂಜಯ ಅವರೇ ಇಮ್ಮಡಿ ಪುಲಕೇಶಿ ಆಗಿ ಅವರು ನಾಯಕ ನಟವನ್ನ ಮಾಡಬೇಕು. ಅದಕ್ಕೆ ಜೋರಾದ ಚಪ್ಪಾಳೆ. ಈ ರೀತಿ ಬಂದ್ರೆ ನಡೆಯಂಗಿಲ್ಲಪ್ಪ ನಿಮ್ದು. ಏ ಹಿಂದಿದ್ದವರು ನಿದ್ದೆ ಮಾಡಕತ್ತೀರನಪ್ಪ, ಸ್ವಲ್ಪ ಜೋರಾಗಿ. ನಾವು ಚಾಲುಕ್ಯರ ನಾಡಿನಲ್ಲಿ ಜನಿಸಿದಂತವ್ರು, ನಾವೇ ಈ ಒಂದು ಸಿನಿಮಾವನ್ನ ಮಾಡಿದ್ರೆ ನಿಜವಾಗಲೂ ಅದಕ್ಕೆ ಒಂದು ಒಳ್ಳೆಯ ಒಂದು ಹೆಮ್ಮೆ ಮತ್ತು ಗೌರವ ಬರೋದಕ್ಕೆ ಸಾಧ್ಯ. ಅದಕ್ಕೆ ನಾನು ಈಗಾಗಲೇ ಮೊನ್ನೆ ತಾನೇ ನಮ್ಮ ತಂದೆಯವರ ಹೆಸರ ಶ್ರೀ ಎಸ್ ಆರ್ ಕಾಶ್ಯಪ್ನವರ ಪ್ರೊಡಕ್ಷನ್ ಅಂತೇಳಿ ನಾನು ಮೊನ್ನೆ ತಾನೇ ರಿಜಿಸ್ಟರ್ಡ್ ಮಾಡಿದ್ದೀನಿ. ಮೊದಲನೇ ಪಿಕ್ಚರ್ ನಮ್ಮ ಡಾಲಿ ಧನಂಜಯ್, ಅದು ಇಮ್ಮಡಿ ಪುಲಕೇಶ್ ಆಗಿರುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸನ್ಮಾನ್ಯ ಬದಾಮಿ ಶಾಸಕರಾದಂತಹ ಸೋದರಾದಂತಹ ಚಿಮ್ಮನಕಟ್ಟಿಯವರು ಎರಡು ಮಾತನ್ನು ಮಾತಾಡಬೇಕು ಅಂತೇಳಿ ವಿನಂತಿ ಮಾಡ್ಕೋತೀನಿ.
ಇವತ್ತು ಚಾಲುಕ್ಯ ಉತ್ಸವದ ನಿಮಿತ್ತವಾಗಿ ಡಾಲಿ ಧನಂಜಯ ಅವರು ನಮ್ಮ ಮಧ್ಯೆ ಇರುವಂತದ್ದು ಬಹಳ ಅಭಿಮಾನದ ವಿಚಾರ ಅಂತ ಹೇಳಿ, ವಿಶೇಷವಾದಂತ ಒಬ್ಬ ಕಲಾವಿದ ಅಂತಂದ್ರು ತಪ್ಪಾಗಿಲ್ಲ, ಒಬ್ಬ ಸಾಹಿತಿ ಕೂಡ ಹೌದು ಅವರು. ಅವರ ಮದುವೆಗೆ ಒಂದು ಇನ್ವೈಟೇಷನ್ ಕಾರ್ಡ್ ಅನ್ನು ಕಳಿಸಿದ್ರು ನಮಗೆಲ್ಲ ಶಾಸಕರಿಗೆ, ಫೋನ್ ಕೂಡ ಮಾಡಿದ್ರು ಅವರು. ಆ ಕಾರ್ಡ್ ಹೆಂಗಿತ್ತಪ್ಪ ಅಂತಂದ್ರೆ ಈ ಶ್ರೀಮಂತರಿಗೆ ಇರುವಂತ ಕಾರ್ಡ್ ಇರ್ಲಿಲ್ಲ, ಅದು ಬಹಳ ಚಿಕ್ಕ ಮಟ್ಟದಾಗಿತ್ತು, ಬಹಳ ಸಂಕ್ಷಿಪ್ತವಾಗಿ ಅದಕ್ಕೆ ಎಲ್ಲರನ್ನ ಬರ್ಮಾಡ್ಕೊಳ್ಳುವಂತ ರೀತಿ ಇತ್ತಲ್ಲ, ಅದು ಸಾಹಿತ್ಯ ಮುಖಾಂತರವಾಗಿತ್ತು ಅವ್ರದ್ದು. ಹಾಗಾಗಿ ಬಹಳ ಅವ್ರ ಬಗ್ಗೆ ನಾ ಬಹಳ ನಾ ಒಂದು ಪಿಕ್ಚರ್ ಒಳಗ ಮೂವೀಸ್ ಒಳಗೆಲ್ಲ ನೋಡುವಾಗ ನೋಡ್ತಿರ್ತೀವಿ, ಅವ್ರ ಸಾಹಿತ್ಯನ ಅದ್ರಾಗ ತಂದೆ ತಂದಿರ್ತಾರೆ. ಅಂತ ಒಂದು ಅವರ ಅಭಿಮಾನದ ಜೊತೆಗೆ ನಾವು ಯಾಕೆ ಅವ್ರಿಗೆ ಅಷ್ಟು ಅಭಿಮಾನದಿಂದ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈಗಿನ ಕಲಾವಿದರ ಜೊತೆ ಸಾಹಿತ್ಯ ಕೂಡ ಬಹಳ ಕಡಿಮೆ ಅಂತಂದ್ರೆ ಅವರು ಆ ವಿಶೇಷ ಒಂದು ಪ್ರತಿಭೆಯನ್ನು ಹೊಂದಿದಾರ ಅಂತಂದ್ರೆ ನಮಗೆ ಬಹಳ ಅಭಿಮಾನ ಅನ್ಸುತ್ತೆ ಅನ್ನುವಂತ ಮಾತನ್ನ ಅವ್ರಿಗೆ ಹೇಳಕ್ ಇಷ್ಟಪಡ್ತೇವೆ. ಮತ್ತೆ ಇಮ್ಮಡಿ ಪುಲಕೇಶಿ ಅವ್ರ ಬಗ್ಗೆ ತಮ್ಮ ಒಂದು ಎಲ್ಲೋ ಒಂದು ಕಡೆ ಶಾಸನದ ಬಗ್ಗೆ ವಿಚಾರವಿಟ್ಕೊಂಡು ಅವ್ರನ್ನ ಪ್ರಸ್ತಾಪ ಮಾಡಿದ್ರು. ಈಗ ಮಾಧುರ್ಯಗೆ ಮಾಧುರ್ಯ ಅನ್ನುವಂಥ ವಿಚಾರವನ್ನ ಅದೇ ಎಲ್ಲೋ ಒಂದ್ ಕಡೆ ಅವರು ಇಮ್ಮಡಿ ಪುಲಕೇಶಿ ಬಗ್ಗೆ ಇರುವಂತ ಅಭಿಮಾನವನ್ನ, ಅವ್ರ ಬಗ್ಗೆ ಇರುವಂತ ಒಂದು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ಯಾರ. ಹಾಗಾಗಿ ಅದಕ್ಕೆ ಸಹಾಯ ಸಹಕಾರಕ್ಕೆ ನಿಂತಂತ ಹಿರಿಯರಾದಂತ ಶಾಸಕರು ಕೂಡ ಅಂತ ಸಹೋದರರಾದಂತ ನಮ್ಮ ವಿಜಯಣ್ಣ ಕಾಶಪ್ಪನವರವರು ಅದಕ್ಕೆ ಪ್ರೊಡಕ್ಷನ್ ವಿಚಾರವಾಗಿ ಸತ ಪ್ರಸ್ತಾಪ ಮಾಡ್ಯಾರ. ನಾವು ಕೂಡ ಅವ್ರ ಜೊತೆ ನಿಂತು ಆ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಕೈ ಜೋಡಿಸ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಬಹಳ ವಿಶೇಷವಾಗಿ ಮತ್ತೊಮ್ಮೆ ಅವ್ರು ತಮ್ಮ ಸಮಯವನ್ನ ನಮಗೋಸ್ಕರ ಕೊಟ್ಟಾರ. ನಮ್ಮ ನಾಡಿಗೆ ಬಂದು ನಮ್ಮ ನಮ್ಮ ಚಾಲುಕ್ಯ ಉತ್ಸವದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿ ನಿಮ್ಗೊಂದು ಕೆಲವೊಂದು ವಿಷಯಗಳನ್ನ ಹೇಳ್ಯಾರಲ್ಲ, ಅವ್ರಿಗೆ ಮತ್ತೊಮ್ಮೆ ನಮ್ಮ ಇಡೀ ಮತಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ನಮ್ಮ ಜಿಲ್ಲೆದ ಪರವಾಗಿ ಅವರಿಗೆ ಅಭಿನಂದನೆ ಕೃತಜ್ಞತೆಯನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
Thank you, ಧನ್ಯವಾದಗಳು ಸರ್.